ಅರುಣ್ ಸಾಗರ್ ಅಂತ ಹೇಳ್ಬಿಟ್ಟು ನಾವು ಇವತ್ತು ಪ್ರೆಸ್ ಮೀಟ್ ಇಟ್ಕೊಂಡಿರೋ ಉದ್ದೇಶ, ಕೇರೂರು ಗ್ರಾಮ ಆಲ್ಗುಡ್ ಗ್ರಾಮ ಪಂಚಾಯತಿಯಲ್ಲಿ ಬಜಾಜ್ ಅರ್ತ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಒಂದು ಸೌಳ್ ಫ್ಯಾಕ್ಟ್ರಿ, ಕೆಮಿಕಲ್ ಇಂಡಸ್ಟ್ರಿ ಅರೌಂಡ್ ಒಂದು 3 ವರ್ಷದಿಂದ ಕಾರ್ಯನಿರ್ವಹಿಸ್ಲತ್ತದ ರೀ. ಆ ಅರ್ತ್ ಏನದ, ಬಜಾಜ್ ಅರ್ತ್ಸ್ ಏನದ, ಅಲ್ಲಿಂದ ಏನೋ ಒಂದು ವೇಸ್ಟ್ ಕೆಮಿಕಲ್ ನೀರು ರಿಲೀಸ್ ಆಗ್ತದೆ. ಆ ವೇಸ್ಟ್ ಕೆಮಿಕಲ್ ನೀರು ಯಾವ ಮಟ್ಟಿಗೆ ಜನರಿಗೆ ಅಥವಾ ಅಲ್ಲಿರೋ ಪ್ರಾಣಿಗಳಿಗೆ ಹಾರ್ಮ್ ಮಾಡ್ಲತ್ತದ ಅಂತಂದ್ರೆ, ಈಗ ನಾವು ಅದಕ್ಕೆ ಈಗ ಜಲಮೂಲ ಅಂದ್ರೆ ಗ್ರೌಂಡ್ ವಾಟರ್ ಟೋಟಲಿ ಪೊಲ್ಯೂಟೆಡ್ ಆಗ್ಯದ. ಅದು ಅರೌಂಡ್ ಒಂದು 2.5-3 ಕಿಲೋಮೀಟರ್ ಗ್ರೌಂಡ್ ವಾಟರ್ ಪೊಲ್ಯೂಟೆಡ್ ಆಗ್ಯದ. ಬಾವಿ ಆಗಲಿ ಬೋರ್ ಆಗಲಿ ಯಾರೇ ಸ್ಟಾರ್ಟ್ ಮಾಡಿದ್ರು ಆ ಹೊಲ್ದಾಗಿರೋ ಎಲ್ಲ ಬಾವಿಯೊಳಗೆ ಕೆಂಪು ಮಿಶ್ರಿತ ಕೆಮಿಕಲ್ ನೀರು ರಿಲೀಸ್ ಬರ್ತದೆ. ಅದೇ ರೀತಿ ನಾಲದ ಮುಖಾಂತರ ಬೆಣ್ಣೆತೊರೆ ಡ್ಯಾಮ್ ಅಂದ್ರೆ ಇವಾಗೇನು ಗುಲ್ಬರ್ಗದ ಜಲಮೂಲದ ಅಲ್ಲಿಂದನೇ ನೀರು L&T ಮುಖಾಂತರ ಏನು ಗುಲ್ಬರ್ಗಕ್ಕೆ ಬಳಕೆಗೆ ಏನು ತಗೊಂಡ್ರೆ ಕುಡ್ಯಾಕ ಅದೇ ನೀರು ಬಳಕೆಗೆ ಬರ್ತದೆ. ಅದೇ ನೀರು ಏನಾರ ಅಲ್ಲಿ ಹೋಗಿ ಅವ್ರು ಮಿಕ್ಸ್ ಮಾಡ್ಲತ್ತಾರ. ಸೊ ಅದರಿಂದ ಎಲ್ಲರೂ ಹೆಲ್ತ್ ಜೊತೆಗೆ ಇವ್ರು ಆಟ ಆಡ್ಲತ್ತಾರ ಬಜಾಜ್ ಅರ್ತ್ಸವರು. ಈ 3 ವರ್ಷದಿಂದ ನಾವು ಕಂಪ್ಲೇಂಟ್ ಕೊಡತ್ತೀವಿ, ಹೋರಾಟ ಮಾಡತ್ತೀವಿ ರೈತರು. ಅದು ಯಾವುದೇ ರೀತಿ ಅವ್ರ ಸ್ಪಂದನೆನೂ ಇಲ್ಲ. ಆಮ್ಯಾಗ ಇವರು ಪೊಲ್ಯೂಷನ್ ಬೋರ್ಡ್ ಅವ್ರು ಅವರ ಆ್ಯಕ್ಷನ್ನು ತಗೋತಿಲ್ಲ. ಆ ಆ್ಯಕ್ಷನ್ ತೊಗೊಲಾರ್ದಕ್ಕೆ ಇವಾಗ ಅರೌಂಡ್ ಒಂದು 3 ತಿಂಗಳ, ಈಗ ರೀಸೆಂಟಾಗಿ 3 ತಿಂಗಳಿಂದನೇ ಅದಕ್ಕೆ ಫಾಲೋಅಪ್ ಮಾಡ್ತಾ ಇದ್ದೀವಿ. 3 ವರ್ಷದಿಂದ ಮಾಡಿದ್ರು ಏನೂ ಆಗಿಲ್ಲ. ಮತ್ತು ನೆಕ್ಸ್ಟ್ ಈಗ ಒಂದು ಹೊಸದಾಗಿ ಮತ್ತೆ ಟ್ರೈ ಮಾಡೋಣ. ಯಾಕಂದ್ರೆ ಈಗ ಮತ್ತೆ ಹೆಚ್ಚಿಗೆ ಬಿಡತ್ತಾರ ಅವ್ರು. ಹೆಚ್ಚಿಗೆ ಬಿಟ್ಟು ಗ್ರೌಂಡ್ ವಾಟರ್ ಟೋಟಲಿ ಇವಾಗ ರೈತರು ಅದಾರ ನನ್ನ ಜೊತೆಗೆ. ಆ ರೈತರು ಹೊಲದೊಳಗೆ ಅವ್ರು ಬಂದು ನಮಗೆ ಹೇಳ್ಕೊಂಡ್ರು. ಈಗ ನಾನು ಅದೇ ಬಾಜು ರೈತನೇ ಇದ್ದೀನಿ. ಆ ಗ್ರಾಮ ಪಂಚಾಯತಿ ಈ ಊರೊಳಗೆ ಹಾಲ್ ಸುಲ್ತಾನ್ಪುರ ಗ್ರಾಮದು ನಾನು ರೈತನೇ ಇದ್ದೀನಿ. ಸೊ ಹಾಗಾಗಿ ಇವಾಗ ಆ ಹೋರಾಟಕ್ಕೆ ನಿಮ್ಮ ಮುಖಾಂತರ ನಮಗೆ ಜಯ ಸಿಗಬೇಕು ಅಥವಾ ಅಲ್ಲಿರೋ ಅವ್ರ ಮ್ಯಾಗ ಆ್ಯಕ್ಷನ್ ಆಗಬೇಕು ಅಂತ ಹೇಳಿ ತಮ್ಮ ಮುಖಾಂತರ ನಾನು ವಿನಂತಿಸ್ತೀನಿ.
ಏನು ನಿಮ್ದು ಆಗ್ರಹ ಏನಂದ್ರೆ ಮೇನ್ ಅದು?
ಸರ್, ಏನಿಲ್ಲ, ಅಲ್ಲಿ ಅವರು ಕೆಮಿಕಲ್ ನೀರು ರಿಲೀಸ್ ಮಾಡಬಾರ್ದು.
ಹ್ಞೂ.
ಆ ಗ್ರೌಂಡ್ ವಾಟರ್ ಏನು ಪೊಲ್ಯೂಟ್ ಆಗ್ಲತ್ತದ, ಅದಕ್ಕೆ ಅಲ್ಟರ್ನೇಟ್ ಆಗಿ ಏನು ಮಾಡ್ಲಿಕ್ಕೆ ಸಾಧ್ಯ ಅದ, ಅವರು ಏನಂತಾರೆ ವಾಯು ಮಾಲಿನ್ಯದವರು ಅಥವಾ ಈ ಫ್ಯಾಕ್ಟ್ರಿದವರು ಅಥವಾ ಅವ್ರಿಗೆ ಏನು ಪರ್ಮಿಷನ್ ಕೊಟ್ಟಾರ, ಅವ್ರು ಏನು ಉದ್ದೇಶ ಇಟ್ಕೊಂಡು ಕೊಟ್ಟಾರೋ ಆ ಉದ್ದೇಶಕ್ಕೆ ಸೀಮಿತವಾಗಿ ಅವ್ರು ಅಲ್ಲಿಂದ ಒಳಗೆ ಅಲ್ಟ್ರೇಷನ್ ಮಾಡ್ಕೋಬೇಕು. ಅದಕ್ಕೆ ಮೀರಿ ಆದರೂ ಅವರು ಇಲ್ಲ, ಅವ್ರ ರೈತರಿಗೆ ಅಥವಾ ಏನು ಕೊಡ್ತಾರ ಅವ್ರಿಗೆ ಪರಿಹಾರ ಮಾಡ್ಕೊಡ್ಬೇಕು. ಈಗ ಫ್ಯಾಕ್ಟ್ರಿ ಇಲ್ಲ ಬಂದ್ ಮಾಡ್ಬೇಕು, ಇಲ್ಲಾಂದ್ರೆ ರೈತರಿಗೆ ಅನುಕೂಲ ಆಗಂಗ ಅಲ್ಲಿಂದ ಜಲಮೂಲ ಹಾಳಾಗ್ಲಾರ್ದಂಗೆ ಇವರು ಕ್ರಮ ಕೈಗೊಳ್ಬೇಕು.
ಈಗ ಯಾವ್ದಾದ್ರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಮನವಿ ಕೊಟ್ಟಿದ್ರ?
ಸರ್, ವಾಯು ಮಾಲಿನ್ಯದ ಅದಕ್ಕೆ ಸಂಬಂಧಪಟ್ಟವ್ರು ವಾಯು ಮಾಲಿನ್ಯದವ್ರು, ಪೊಲ್ಯೂಷನ್ ಬೋರ್ಡ್ದವರು. ಆ ಪೊಲ್ಯೂಷನ್ ಬೋರ್ಡ್ದವ್ರಿಗೆ ಅರೌಂಡ್ ಒಂದು 3 ತಿಂಗಳಿಂದ ಫಾಲೋ ಅಪ್ ಮಾಡ್ತಾ ಇದೀವಿ. ಅಲ್ಲಿಂದ ಏನು ಅಧಿಕಾರಿ ಅದಾರ, ಇವಾಗ ಏನು ಪ್ರೆಸೆಂಟ್ ಅಧಿಕಾರಿ ಅದಾರ, ಅವರು ಹಾರಿಕೆ ಉತ್ತರ ಕೊಡತ್ತಾರ. ನಮಗೆ ಏನಂತಾರ, ಅವ್ರ ಜೊತೆಗೆ ಕೂಡಿಸಿ ಏನಂತಾರಲ್ಲ ಔಟರ್ ಏನೋ ಸಮಜಾಯಿಷಿ ಮಾಡಿಸಿ ಅಥವಾ ಸಂಧಾನ ಮಾಡ್ತೀನಿ ನಾ ವೇ ಒಳಗೆ ಮಾತಾಡ್ಲತ್ತಾರ. ಅದ್ರದ್ದು ಏನು ಒಬ್ರು case worker, lady case worker, ಆ ಲೇಡಿ ಕೇಸ್ ವರ್ಕರ್ ಅವ್ರು ಹೆಂಗದ ಅಂತಂದ್ರೆ ಅವರು ಸರ್ಕಾರದ ಎಂಪ್ಲಾಯ್ ಅಲ್ಲ, ಅವ್ರು ಏನಂತಾರ ಫ್ಯಾಕ್ಟ್ರಿದ ಎಂಪ್ಲಾಯ್ ಅನ್ನೋ ವೇನ್ಯಾಗ ಅವ್ರು ಅವ್ರಿಗೆ ಡಿಫೆಂಡ್ ಮಾಡ್ಕೊಳತ್ತಾರ. ಅಲ್ಲಿ ಈಗ ನಾವು ಅವ್ರಿಗೇನು ಹೇಳಿದ್ವಿ, ನಾವು ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಒಂದು ವೀಕ್ ಒಳಗೆ ಅಲ್ಲಿ ರಿಲೀಸ್ ಮಾಡ್ಯಾರ ನೀರು, ನೀವು ಆ ರಿಲೀಸ್ ನೀವು ಮಾಡಿ ನೀರು ತೊಗೋರಿ ಅಂತ ಹೇಳಿ ನಾವು ಬಾಟ್ಲ್ ಒಳಗೆ ತಂದು ಕೊಟ್ವಿ. ಆ ಬಾಟ್ಲ್ ಒಳಗೆ ನಾವು ತೊಗೊಳಕ್ಕೆ ಬರಲ್ಲ, ನಾವೇ ಬರ್ತೀವಿ ಅಂದ್ರೆ ಸೈಟಿಗೆ. ಆ ಸೈಟಿಗೆ ಬರೋಕೆ ಅವ್ರಿಗೆ 3 ತಿಂಗಳು ಹತ್ತದ. ಆ ಸೈಟ್ ಈಗ ಬಂದಾರ ಬಂದ್ ಕಿಸಿನ, ಯಾಕಂದ್ರೆ ಈಗ ಅವ್ರಿಗೆ ಏನು ಇಂಟಿಮೇಟ್ ಮಾಡ್ರೆ ಏನು ಮಾಡ್ಯಾರ ಗೊತ್ತಿಲ್ಲ. ಈಗ ಅಲ್ಲಿ ನಾಲದೊಳಗೆ ನೀರು ವೈಟ್ ಅದಾವ. ಆ ನೀರು ತಂದು ಇವಾಗ ಟೆಸ್ಟ್ ಮಾಡಿ ಕಿಸಿನ ಆ ರಿಪೋರ್ಟಿಗೆ DC ಅವ್ರಿಗೆ ಅವರು ಇವತ್ತು ಅಡ್ರೆಸ್ ಮಾಡತ್ತಾರ. ಅಂದ್ರೆ ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಇವ್ರು ನಾವೇ ತಪ್ಪು ಅಲಿಗೇಷನ್ ಮಾಡಿವಿ ಅನ್ನಂಗೆ. ಈಗ ನಾವು ರೈತರು ಇದೀವಿ, ಅಲ್ಲಿ ಬೋರ್ ಚಾಲು ಮಾಡ್ರಿ, ಬಾವಿ ಚಾಲು ಮಾಡ್ರಿ, ಬಾವಿ ಬೋರ್ ನೀರು ತೊಗೊಂಡಿಲ್ಲ ಅವ್ರು, ನಾಲ್ದೊಂದು ಎಲ್ಲಿಂದ ತೊಗೊಂಡಾರ ಗೊತ್ತಿಲ್ಲ. ಅಟ್ಲೀಸ್ಟ್ ನಾ ಒಬ್ಬ ಕಂಪ್ಲೇಂಟ್ ಪಾರ್ಟಿ ಇದೆ, ನನಗೆ ಇನ್ಫಾರ್ಮ್ ಮಾಡ್ಲಾರ್ದೇ ಹೋಗ್ತಾರೆ, ಅವರೇ ನೀರು ಎತ್ಕೊಂತಾರೆ, ಅವರೇ ಚೆಕ್ ಮಾಡ್ತಾರೆ, ಅವರೇ ಆಫೀಸಲ್ಲಿ ಲೆಟರ್ಗಳು ಮೂವ್ಮೆಂಟ್ ಮಾಡ್ಕೋತಾರೆ. ನಾ ಅದನ್ನೇ ಕೇಳ್ತೀನಿ, ಕಂಪ್ಲೇಂಟ್ ಕೊಟ್ಟಾಗಿಲ್ಲಿಂದ ಇಲ್ಲಿ ಮಟ್ಟ ನೀವು ಏನೇನು ಪ್ರೋಗ್ರೆಸ್ ಮಾಡಿರಿ ಅಥವಾ ಏನೇನು ಆ್ಯಕ್ಷನ್ ತೊಗೊಂಡ್ರಿ ಕೊಡು ಅಂತಂದ್ರೆ ಪೇಪರ್ ಕೊಡಕ್ಕೆ ರೆಡಿ ಇಲ್ಲ. ನೀ ಇದ್ರೊಳಗೆ RT ಒಳಗೆ ಕೇಳು, ನಾನೇ ಕಂಪ್ಲೇಂಟ್ ಮಾಡಿದ್ದೆ, ನನಗೆ ಕೊಡಲ್ಲ ಅಂತಂದ್ರೊಳಗೆ ಮತ್ತೆ ನೀ ಯಾರಿಗೆ ಕೊಡ್ತಾರೆ? ನಾ ಯಾಕೆ RT ಹಾಕಲಿ?
ಹ್ಞೂ.
ಈ ರೀತಿ ಆ DC ಅವರು ಗಮನಕ್ಕೂ ಅದ, ಆಮ್ಯಾಗ JD ಯಾವುದು ಅಗ್ರಿಕಲ್ಚರ್ JD ಅವ್ರ ಗಮನಕ್ಕೂ ಅದ, ಆಮ್ಯಾಗ ಎನಿಮಲ್ ಹಸ್ಬೆಂಡ್ರಿ ಅವ್ರಿಗೆ, ಯಾಕಂದ್ರೆ ಪ್ರಾಣಿ ಸತ್ತದ ಈಗ ನಮ್ಮ ರೈತರದ್ದು ಪಣಿ ಒಂದು ಇದು ದೊಡ್ಡದೊಂದು ಕರ ಸತ್ತದ ನೀರು ಕುಡಿದು ಅಲ್ಲಿ. ಆಮ್ಯಾಗ ಮೊಲಗಳು ಸಾಯ್ತಾವ, ನರಿಗಳು ಸಾಯ್ತಾವ, ನಾಯಿ ಸಾಯ್ತಾವ ಆ ನಾಲದ ನೀರು ಮುಟ್ಟಿದಕ್ಕೆ. ಮತ್ತೆ ಇನ್ನು ಅವು ಅಷ್ಟೆಲ್ಲ ಆಗ್ಲತ್ತರು ಇವ್ರು ಯಾಕೆ ಕಣ್ಣು ಮುಚ್ಕೊಂಡು ಕುಂತಾರ, ಯಾಕೆ ಆ್ಯಕ್ಷನ್ ತಗೊಳತ್ತಿಲ್ಲ, ಸಂಬಂಧಪಟ್ಟವ್ರು ಅದಕ್ಕೆ ರಿಯಾಕ್ಟ್ ಯಾಕೆ ಮಾಡ್ಲತ್ತಿಲ್ಲ ಅಂತ ಅನ್ನೋದೇ ನನ್ನ ಪ್ರಶ್ನೆ.
ನಿಮ್ಮ ಹೆಸರು?
ಈ ಫ್ಯಾಕ್ಟ್ರಿದಾಗ ಏನೇನು ಆತು?
ಸರ್ ಏನಿಲ್ಲ, ಅಲ್ಲಿ ಇದು ಏನಂತಾರಲ್ರಿ, ಅದು ಲಪಮ್ ತಯಾರಾಗ್ತದೆ ಸರ್. ಅದು ಕೆಮಿಕಲ್ ಇಂಡಸ್ಟ್ರಿ ಇದಾರೆ, ಅದು ಸೌಳು ತಂದು ಅದಕ್ಕೇನು ಕೆಮಿಕಲ್ಲಿಂದ ವಾಶ್ ಮಾಡಿ ಆ ಬ್ಯೂಟಿ ಪ್ರಾಡಕ್ಟ್ ಏನು ತಯಾರಾಗ್ತದೆ ಅಂತ ಹೇಳಿ ಕೇಳ್ಪಟ್ಟೆ ಸರ್. ಎಕ್ಸಾಕ್ಟ್ಲಿ ಅದರಲ್ಲಿ ಏನು ತಯಾರಾಗ್ತದೆ ಗೊತ್ತಿಲ್ಲ, ಬಟ್ ಬ್ಯೂಟಿ ಪ್ರಾಡಕ್ಟ್ಸ್ಗಳು ತಯಾರಾಗ್ತವೆ ಅಂತ ಹೇಳ್ತಾರೆ. ಬಟ್ ಜನರ ಜೀವನ ಜೊತೆಗೆ ಆಟ ಆಡಿ ಇವ್ರು ಬ್ಯೂಟಿ ಪ್ರಾಡಕ್ಟ್ ಇಂಪಾರ್ಟೆನ್ಸ್ ಕೊಡತ್ತಾರೆ.
ತಮ್ಮ ಹೆಸರು?
ಬಟ್ ನಾವೆಲ್ಲಿಗೆ ಹೋಗ್ಬೇಕು ಈಗ ಸುತ್ತಮುತ್ತ ಗ್ರಾಮದವರು, ಆಲ್ಗೂಡು ಗ್ರಾಮ ಪಂಚಾಯತಿ, ಆಮ್ಯಾಗ ಹರಸೂರು ಗ್ರಾಮ ಪಂಚಾಯತಿ, ಆಮ್ಯಾಗ ಗುಲ್ಬರ್ಗ ಸ್ಪೆಷಲಿ ನಗರದ ಜನ ಅದೇ ನೀರು ಕುಡಿಯತ್ತೀವಿ. ಅದೇ ನೀರು ಕುಡಿಯೋಸಲಿಂದ ಅದೇ ನೀರು ಬರ್ತದೆ. ತಲೆ ಮೇಲೆ ಕೂದಲು ಉದುರ್ತಾವೆ, ಮೈ ಸ್ಕಿನ್ ರ್ಯಾಷಸ್ ಆಗ್ತಾವೆ, ಆಮ್ಯಾಗ ಲೂಸ್ ಮೋಷನ್ಸ್ ಆಗ್ತಾವೆ. ಮಕ್ಕಳು ಕುಡಿದ್ರಲ್ಲಿಂದ ಮಕ್ಕಳಿಗೆ ಜೀವಕ್ಕೆ ಹಾನಿ ಅದ. ಇಷ್ಟೆಲ್ಲ ಅವ್ರಿಗೆ ಗೊತ್ತಿದ್ದು ಅವ್ರು ಯಾಕೆ ಆ್ಯಕ್ಷನ್ ತಗೊಳತ್ತಿಲ್ಲ?
ತಮ್ಮ ಹೆಸರು?
ಅರುಣ್ ಸಾಗರ್ ಅಂತ ಹೇಳ್ಬಿಟ್ಟು, ಹಾಲ್ ಸುಲ್ತಾನ್ಪುರ ಗ್ರಾಮವಾಸಿ.
ಆ ಊರ್ದು?
ಈಗ ಒಂದು 3 ವರ್ಷ ಐತ್ರಿ, 3-4ನೇ ವರ್ಷ ರನ್ನಿಂಗ್ ಅದ ರೀ. ನಾವು ನೀರು ಕುಡಿಬೇಕಂದ್ರೆ ಭೀ ಮನೆದಿಂದ ಎತ್ತಿನ ಬಂಡ್ಯಾಗ ನೀರು ತರ್ತೇವೆ ರೀ. ಒಂದು ಕೊಡ ಇದ್ರೆ ಎರಡು ಕೊಡ ತರ್ತೇವೆ ರೀ. ಮತ್ತು ಅದು ಅಂದ್ರೆ ಮತ್ತೆ ಮನೆಗೆ ಹೋಗಿ ಕುಡಿಬೇಕು ರೀ. ಇಲ್ಲಿ ನಾಲ್ಕು ನೀರು ಕುಡಿಗೆ ಬರಲ್ಲ. ಹೋದ ವರ್ಷ ನಮ್ಮ ಹುಡುಗ ಕುಡ್ದು ಮೈ ತುಂಬ ಕಜ್ಜಿ ಅಪ್ಲೆ ಆಗಿ ಅವ್ನಿಗೆ 5-6 ಸಾವಿರ ರೂಪಾಯಿ ಹಾಕಿ ಆರಾಮ ಮಾಡ್ಸೀನಿ ರೀ. ಅದು ನೀರು ಕುಡಿಯೋದು ಬಂದ್ ಮಾಡಿದೇವೆ ರೀ. ನಮ್ಮ ಬೆಳೆನೂ ಏನೂ ಆಗಲ್ವ ಆಗ್ಯಾವ ರೀ. ಒಂದು ಚೀಲ ಮೊದಲು 20-25 ಚೀಲ ಆಗೋದು, ಈಗ ಅರ್ಧ ಚೀಲ ಇದ್ರ ಒಂದು ಚೀಲ, ಇಲ್ಲಾಂದ್ರೆ ಇಲ್ಲ ರೀ. ರೋಗ ಬಿದ್ದು ಲಾಸ್ ಆಗ್ಲಕತ್ತ ರೀ. ಹೊತ್ತು ಮುಣಿಗಿ 4 ಸುಮಾರು ನೋಡ್ದಪ್ಪ ಅಂದ್ರೆ ಸುಮುಕ್ ಬರ್ತಾರೆ, ಬೆಳ್ಳಗೆ ಬರೋದು ಬೆಳೆ ಮೇಲೆ ಕೂತು ಬಿಡ್ತಾರೆ. ಎಷ್ಟು ಎಣ್ಣೆ ಹೊಡೆದ್ರು ಭೀ ಏನೂ ಆಗಲ್ಲ ರೀ ಅದಕ್ಕೆ ರೀ. ಇದಕ್ಕಾಗಿ ಬೆಳೆ ಎಲ್ಲ ಲಾಸ್ ಆಗ್ಲಕತ್ತ ರೀ. ಅದರಿಂದ ನಾವು ಮಾತಾಡ್ತೀವಿ.
ನಿಮ್ಮ ಹೆಸರು?
ಸಂತೋಷ್ ನಮ್ಮ ಹೆಸರು.
ಅದೇ ಊರ್ದು.
ಸಂತೋಷ್.